ಹಂಪಿಯಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯಿಂದ ಪ್ರವಾಸಗೋಷ್ಠಿ. ಪ್ರಸಿದ್ಧ ಐತಿಹಾಸಿಕ ಸ್ಥಳ ಹಂಪಿಯಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯಿಂದ ಪ್ರವಾಸಗೋಷ್ಠಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಗೋಷ್ಠಿಯನ್ನು ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆಯನ್ನು ಅಧ್ಯಕ್ಷರಾದ ಎಸ್ಎಚ್ ಶಫೀವುಲ್ಲಾ ಉದ್ಘಾಟಿಸಿದ್ರು. ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಹಂಪಿ ವಿಶ್ವದ ಪ್ರಸಿದ್ಧ ಐತಿಹಾಸಿಕ ಹಾಗೂ ಪ್ರವಾಸಿ ತಾಣ. ಇಂತಹ ವಿಶೇಷ ಸ್ಥಳದಲ್ಲಿ ಪ್ರವಾಸಗೋಷ್ಠಿ ಏರ್ಪಡಿಸಿ ಹಲವು ವಿಷಯಗಳನ್ನ ಮಂಡಿಸುವುದರಿಂದ ಕರ್ನಾಟಕದ ಇತಿಹಾಸ ಹಾಗೂ ಸಾಹಿತ್ಯದ ವಿಚಾರವಾಗಿ ಒಂದಿಷ್ಟು ವಿಷಯಗಳು ಅರಿವು ಉಂಟಾಗಲಿದೆ. ಇಂತಹ ಕೆಲಸಗಳು ಶ್ಲಾಘನೀಯ. ಇಲ್ಲಿ ಪ್ರವಾಸ ಜೊತೆ ಗೋಷ್ಠಿಗಳನ್ನ ಮಾಡುವುದು ವಿರಳ. ಈ ಕಾರ್ಯಕ್ರಮದೊಂದಿಗೆ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಇಂತಹ ಗೋಷ್ಠಿಗಳನ್ನ ವಿವಿಧ ಪ್ರವಾಸಿ ತಾಣಗಳ ಮುಂದುವರಿಸಿಕೊಂಡು ಹೋಗುವುದು ಅತ್ಯಂತ ಉತ್ತಮ ಎಂದರು. ವೇದಿಕೆಯ ಸಂಸ್ಥಾಪಕರಾದ ಶ್ರೀಮತಿ ದಯಾ ಪುತ್ತೂರ್ಕರ್ ಅವರು ಮಾತನಾಡಿ, ಯುವ ಸಾಹಿತಿಗಳು ಬೆಳೆಯಲು ಪ್ರವಾಸ ಮತ್ತು ಗೋಷ್ಠಿಗಳು ಅತ್ಯಗತ್ಯ. ದೇಶ ಸುತ್ತಿ ನೋಡು, ಕೋಶ ಓದಿ ನೋಡು ಎಂಬಂತೆ ಯುವ ಸಾಹಿತಿಗಳು ಬೆಳೆಯಲು ಪುಸ್ತಕ ಓದುವುದರ ಜೊತೆಗೆ ದೇಶ ಸುತ್ತಬೇಕು ಎಂದು ಕಿವಿಮಾತು ಹೇಳಿದರು. ಮುಖ್ಯ ಅತಿಥಿಗಳಾದ ಶಿವರುದ್ರಪ್ಪ ಹಾಗೂ ಜಯದೇವ ಮೂರ್ತಿ ಮಾತನಾಡಿದ್ರು. ತಿಪ್ಪಿರಮ್ಮ ಪ್ರಾಸ್ತಾವಿಕ ನುಡಿದ್ರು. ಯುವ ಕವಯತ್ರಿ ನಾಗರತ್ನಮ್ಮ ಅಮ್ಮನನ್ನು ಕುರಿತು ತಾನು ಬರೆದ ಸ್ವರಚಿತ ಕವನವನ್ನ ತಾನೇ ರಾಗ ಸಂಯೋಜಿಸಿ ಆಡಿದ್ರು. ಉಪಾಧ್ಯಕ್ಷರಾದ ಶ್ರೀಮತಿ ಶೋಭಾ ಮಲ್ಲಿಕಾರ್ಜುನ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಇಂತಹ ಪ್ರವಾಸಗೋಷ್ಠಿಗಳು ಶಾಲಾ ಪ್ರವಾಸದ ಜೊತೆಗೆ ಈ ರೀತಿಯ ಸಾಹಿತ್ಯದ ಗೋಷ್ಠಿಗಳನ್ನ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹಮ್ಮಿಕೊಳ್ಳುವುದರಿಂದ ಮಕ್ಕಳಲ್ಲಿರುವ ಪ್ರತಿಭೆ, ಕಲೆ ಮತ್ತು ಕನ್ನಡ ಸಾಹಿತ್ಯದ ಬೆಳವಣಿಗೆಗೆ ಪೂರಕವಾಗುತ್ತದೆ ಎಂದು ತಿಳಿಸಿದರು. ತಿಪ್ಪಮ್ಮ ಸತೀಶ್ ಕುಮಾರ್ ಪ್ರಾರ್ಥಿಸಿದ್ರು. ವಿನಾಯಕ ಸ್ವಾಗತಿಸಿದರು. ನಿರ್ಮಲಾ ಮಂಜುನಾಥ್ ನಿರೂಪಿಸಿದರು. ರಾಜೇಶ್ವರಿ ಶ್ರೀಧರ್, ಗೋಪಾಲ್, ವೆಂಕಟೇಶ್ ಇದ್ದರು. ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ನೆರವೇರಿತು.